ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರ್ನಾಟಕದಲ್ಲಿ ದೇವೇಗೌಡರ ಕುಟುಂಬವನ್ನು ಬಿಟ್ಟು ಹೊರಗಿಟ್ಟು ಜನತಾ ಪರಿವಾರವನ್ನ ಕಟ್ತಕ್ಕಂಥ ಕೆಲಸವನ್ನ ಮಾಡಲಿಕ್ಕೆ ಮುಂದಾದ್ರ, ಯಾವ ಕಾರಣಕ್ಕೆ ಜನತಾ ಪರಿವಾರವನ್ನ ಮರು ನಿರ್ಮಾಣ ಮಾಡಲಿಕ್ಕೆ, ಮತ್ತೆ ಕಟ್ಟಲಿಕ್ಕೆ, ಪುನಃಸ್ಥಾಪನೆಯನ್ನ ಮಾಡಲಿಕ್ಕೆ ಹೊರಟಿದ್ದಾರೆ? ಒಂದು ವೇಳೆ ಜನತಾ ಪರಿವಾರವನ್ನ ಪುನಃಸ್ಥಾಪನೆ ಮಾಡಿದ್ರೆ ದೇವೇಗೌಡರ ಕುಟುಂಬ ಸಂಪೂರ್ಣವಾಗಿ ರಾಜಕೀಯದಿಂದ ವಿಮುಕ್ತಿಯನ್ನು ಹೊಂದಬೇಕಾಗ್ತದ. ಸೊ ಹಾಗಾದ್ರೆ ಅವ್ರು ಯಾರು ಜನತಾ ಪರಿವಾರವನ್ನ ಕಟ್ತಾ ಇರ್ತಕ್ಕಂಥವ್ರು, ಅವರಿಗೆ ಯಾರ್ದೆಲ್ಲ ಬೆಂಬಲ ಇದೆ, ಯಾವ ಕಾರಣಕ್ಕೆ ಜನತಾ ಪರಿವಾರವನ್ನ ಕಟ್ಟಲಿಕ್ಕೆ ಅವರಿಗೆ ಹೊರಟಿದ್ದಾರೆ, ಎಲ್ಲವನ್ನ ನಾನು ನಿಮ್ಮ ಮುಂದಿಡ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೆ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕದ ಇರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನ ತಲುಪುತ್ತೆ. ಎಸ್ ವೀಕ್ಷಕರೇ, ಕರ್ನಾಟಕದಲ್ಲಿ ಜನತಾ ಪರಿವಾರವನ್ನ ಮರು ನಿರ್ಮಾಣ ಮಾಡಲಿಕ್ಕೆ ಹೊರಟಿದ್ದಾರೆ. ಹೇಗೆ 96ಅಲ್ಲಿ ಅಧಿಕಾರವನ್ನು ತಗೊಂಡಿದ್ರು, ಜನತಾ ಪರಿವಾರವನ್ನ ಕಟ್ಟಿ ದೇವೇಗೌಡರು ಮತ್ತೆ ಜೆ.ಎಚ್. ಪಟೇಲ್ ಎಲ್ಲ ಒಂದಾಗಿ ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ಪರಿವಾರವನ್ನ ಅಧಿಕಾರಕ್ಕೆ ತಂದಿದ್ರು, ಅದೇ ಮಾದರಿಯಲ್ಲಿ ಈಗ ಜನತಾ ಪರಿವಾರವನ್ನ ಕಟ್ಟೋ ಕೆಲಸ ಆಗ್ತಾ ಇದೆ. ಬಿಜೆಪಿ ಮತ್ತು ಕಾಂಗ್ರೆಸ್ನಿಂದ ಅಂತರವನ್ನ ಕಾಯ್ಕೊಂಡು ಒಂದು ಉತ್ತಮವಾದಂಥ ಪಕ್ಷ, ಮಿನಿಮಮ್ 40ರಿಂದ 50 ಜನ ಶಾಸಕರನ್ನ ಗೆಲ್ಲಿಸಬಹುದಾದಂತ ಒಂದು ಪಕ್ಷವನ್ನ ಕಟ್ಟಲಿಕ್ಕೆ ಮುಂದಾದ್ರ. ಹೌದು ವೀಕ್ಷಕರೇ, ಯಾಕೆಂತಂದ್ರೆ ಇದರಲ್ಲಿ ಎಲ್ಲ ಪಕ್ಷಗಳಲ್ಲೂ ಕೂಡ ಬಂಡಾಯ ಇದೆ. ನೀವು ನೋಡಿದಾಗ, ನಾವು ತಿಳ್ಕೊಂಡಾಗೆ, ನೀವು ನೋಡಿದಾಗೆ ಬಿಜೆಪಿಯಲ್ಲೂ ಕೂಡ ಬಂಡಾಯ ಇದೆ, ಕಾಂಗ್ರೆಸ್ ಅಲ್ಲಿ ಕೂಡ ಅತೃಪ್ತಿದ್ದಾರೆ, JDS ಅಲ್ಲಿ ಕೂಡ ಅತೃಪ್ತರಿದ್ದಾರೆ. ಈ ಎಲ್ಲ ಅತೃಪ್ತರನ್ನ ಒಗ್ಗೂಡಿಸಿ ಒಂದು ಜನತಾ ಪರಿವಾರವನ್ನ ಕಟ್ಟಬೇಕು. 2028ರ ಚುನಾವಣೆಯಲ್ಲಿ ಜನತಾ ಪರಿವಾರ ಇಲ್ಲದೆ ಅಧಿಕಾರವನ್ನ ಮಾಡ್ಲಿಕ್ಕೆ ಯಾರಿಂದಲೂ ಸಾಧ್ಯನೇ ಆಗಬಾರದು. ಆ ಮಾದರಿಯಲ್ಲಿ ಜನತಾ ಪರಿವಾರವನ್ನ ಕಟ್ಟಲಿಕ್ಕೆ ಸಿಎಂ ಇಬ್ರಾಹಿಂ ಮುಂದಾಗ್ತಾ ಇದ್ದಾರೆ ಅನ್ನೋ ವಿಚಾರ ಬಂದಿದೆ. ಸೊ ಅವರಿಗೆ ಬೆಂಬಲವಾಗಿ ಯಾರು ನಿಂತಿದ್ದಾರೆ ಅಂದ್ರೆ ಅವರ ಹಳೆಯ ಗೆಳೆಯ ಸಿದ್ದರಾಮಯ್ಯ ಅವರೇ ಇದಕ್ಕೆ ಸೂಚನೆಯನ್ನ ಕೊಟ್ಟರು ಅಂತ ಹೇಳಲಾಗ್ತಾ ಇದೆ. ಯಾಕೆಂದ್ರೆ ಸಿದ್ದರಾಮಯ್ಯನವರು ಇದ್ರೆ JDS ಇಂದ ಹೊರಗಡೆ ಬಂದಾಗ ತನ್ನದೇ ಆದ ಪಕ್ಷ ABPJDಯನ್ನ ಕಟ್ಟಬೇಕು ಅಂತ ಹೊರಟಿದ್ದವರು. ಆದ್ರೆ ಆಗ ಹಣಕಾಸಿನ ಕೊರತೆಯಿಂದಾಗಿ ಅವರಲ್ಲಿ ಬಂಡವಾಳ ಹೂಡಿಕೆ ಮಾಡೋರು ಕಡಿಮೆ ಇದ್ರು. ಜೊತೆಗೆ ಸತೀಶ್ ಜಾರಕಿಹೊಳಿಯನ್ನು ಹೊರತುಪಡಿಸಿ ಅವರ ಮೇಲೆ ಬಂಡವಾಳ ಹಾಕ್ತಕ್ಕಂಥವ್ರು ಇರಲಿಲ್ಲ. ಆದ್ರೆ ಈಗಾಗಿಲ್ಲ. ಸಿದ್ದರಾಮಯ್ಯ ಒಂದು ಸೂಚನೆಯನ್ನ ಕೊಟ್ರೆ 2-3 ಪಕ್ಷವನ್ನ 5ರಿಂದ 10 ವರ್ಷ ಅಲ್ಲ, 15 ವರ್ಷಗಳ ಕಾಲ ಮುನ್ನಡೆಸ್ತಕ್ಕಂಥ, 15 ವರ್ಷಗಳ ಕಾಲ ಚುನಾವಣೆ ಎದುರಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಬಂಡವಾಳ ಹೂಡ್ತಕ್ಕಂಥವ್ರು ಬಂಡವಾಳಶಾಹಿಗಳು ಇದ್ದಾರೆ, ಸಿದ್ದರಾಮಯ್ಯ ಸುತ್ತಮುತ್ತ ಇದ್ದಾರೆ. ಸೊ ಅವರೆಲ್ಲರೂ ಸೇರಿ ಒಟ್ಟಾಗಿ ಜನತಾ ಪರಿವಾರ ಏನಿತ್ತು, ಆ ಜನತಾ ಪರಿವಾರವನ್ನ ಮರುಸ್ಥಾಪನೆಯನ್ನ ಮಾಡಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. 2028ರ ಚುನಾವಣೆಗೆ ಸಿದ್ದರಾಮಯ್ಯನನ್ನ ಮುಖ್ಯಮಂತ್ರಿಯಾಗಿ ಯಾವುದೇ ಕಾರಣಕ್ಕೂ ಪರಿಗಣಿಸಲ್ಲ. ಜೊತೆಗೆ ಸಿದ್ದರಾಮಯ್ಯನ ಆಪ್ತರು ಅಂತಂದ್ರೆ ತೀರಾ ಅವರ ಶಿಷ್ಯ ಅಂತಂದ್ರೆ ಜಾರಕಿಹೊಳಿ ಕುಟುಂಬ, ಸತೀಶ್ ಜಾರಕಿಹೊಳಿ ಅವರ ಶಿಷ್ಯ ಇದ್ದಾಗೆ ಎಲ್ಲೇ ಹೋದ್ರು ಕೂಡ ಅವ್ರು ನಿಂಬಲ್ಸಿದ್ದಾರೆ. JDS ಬಿಟ್ಟಾಗಲೂ ಅವ್ರು ನಿಂಬಲ್ಸಿದ್ದಾರೆ. ಜೊತೆಗೆ JDS ಬಿಟ್ಟ ಸಂದರ್ಭದಲ್ಲಿ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ, ಅವರ ರಾಜಕೀಯ ಇದಕ್ಕೆ ಪ್ರತಿಯೊಂದಕ್ಕೂ ಬಂಡವಾಳ ಹಾಕಿ ಅವರ ಅವ್ರನ್ನ ಅನುಸರಿಸ್ಕೊಂಡು ಬಂದಿದ್ದಾರೆ. ಹಾಗಾಗಿ ಮುಂದೆ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕಾದ್ದು ಸಿದ್ದರಾಮಯ್ಯನ ಜವಾಬ್ದಾರಿಯಾಗಿದೆ. ಆದರೆ 2028ರ ಚುನಾವಣೆಗೆ ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ DKಶಿಯನ್ನ ಬಿಟ್ಟು ಬೇರೆ ಯಾರನ್ನು ಅಲ್ಲಿ ಎಂಟರ್ಟೈನ್ ಮಾಡಲ್ಲ ಅಂತ ಗೊತ್ತಾಗಿದೆ. ಸೊ ಹಾಗಾಗಿ DKಶಿ ಅವ್ರನ್ನ 2028ಕ್ಕೆ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತ ಘೋಷಣೆ ಮಾಡ್ತಾರೆ. ಸಿದ್ದರಾಮಯ್ಯನ ನಂತರ DKಶಿ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ಕಾಂಗ್ರೆಸ್ ಅಲ್ಲಿ ಬಿಂಬಿತವಾಗ್ತಾರೆ. ಸೊ ಆದ್ರಿಂದ ಕಾಂಗ್ರೆಸ್ ಅಲ್ಲೇ ಇದ್ರೆ ಯಾವುದೇ ಕಾರಣಕ್ಕೂ ಕೂಡ ಸತೀಶ್ ಜಾರಕಿಹೊಳಿ ಮುಖ್ಯಮಂತ್ರಿ ಆಗ್ಲಿಕ್ಕಾಗಲ್ಲ. ಆ ಕಾರಣಕ್ಕೋಸ್ಕರ, ಆ ಒಂದು ಕಾರಣದಿಂದ ಸತೀಶ್ ಜಾರಕಿಹೊಳಿ ಸೇರಿದಂತೆ ಕಾಂಗ್ರೆಸ್ ಅಲ್ಲಿ ಏನು ಭಿನ್ನಮತೀಯ ಶಾಸಕರಿದ್ದಾರೆ, ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಕರಣ ಆದ್ಮೇಲೆ ಕಾಂಗ್ರೆಸ್ ಅಲ್ಲಿ ಭಿನ್ನಮತ ಜಾಸ್ತಿ ಆಗಿದೆ ಅಂತ ಹೇಳ್ತಿದ್ದಾರೆ. ಪಕ್ಷದ ಮೇಲೆ ಕೋಪಗೊಂಡಿದ್ದಾರೆ. DK Shivakumar ಮೇಲೆ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಲೆ ಅತಿ ಹೆಚ್ಚು ಶಾಸಕರು ಕೋಪ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದರಲ್ಲೂ ಸಿದ್ದರಾಮಯ್ಯ ಬಣ ಸಂಪೂರ್ಣವಾಗಿ DKಶಿಯ ನಡೆಯನ್ನು ವಿರೋಧಿಸಿದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ನಡೆಯನ್ನು ವಿರೋಧಿಸಿದೆ. ಇದು ಪಕ್ಷಕ್ಕೆ ಪ್ಲಸ್ ಆಗ್ತಾ ಇತ್ತು. ಕಂಪ್ಲೇಂಟ್ ಕೊಟ್ಟು ರವಿಯನ್ನು ಅಷ್ಟೊಂದು ತರಾತುರಿಯಲ್ಲಿ ಅರೆಸ್ಟ್ ಮಾಡಿಸ್ತಿಲ್ಲ ಅಂದಿದ್ರೆ ಇದು ಪಕ್ಷಕ್ಕೆ ಪ್ಲಸ್ ಆಗ್ತಾ ಇತ್ತು. ಅದನ್ನ ಹಾಳು ಮಾಡಿದ್ರು ಇವರು, ಬೇಕು ಅಂತಲೇ ರಿವೆಂಜಿಗೆ ನಿಂತರು ಅಂತೆಲ್ಲ ಹೇಳಿ ಈ ಒಂದು ಪ್ರಕರಣದಲ್ಲಿ ತುಂಬಾ ಜನ ಅಸಮಾಧಾನವನ್ನು ತುಂಬಾ ಶಾಸಕರು ವ್ಯಕ್ತಪಡಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಯಾರೆಲ್ಲ ಅಸಮಾಧಾನರಿದ್ದಾರೆ ಅವ್ರನ್ನೆಲ್ಲ ಒಂದುಗೂಡಿಸುವ ಕೆಲಸವನ್ನ ಮಾಡ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇನ್ನು ಬಿಜೆಪಿಯಲ್ಲಿ ಈಗಾಗಲೇ ತುಂಬಾ ಜನ ಎರಡು ಬಣ ಆಗಿದೆ. ಅದರಲ್ಲಿ ಒಂದು ಬಣವನ್ನ ತನ್ನೆಡೆಗೆ ಸೆಳೆದು ಜಾರಕಿಹೊಳಿ ಕುಟುಂಬದ ಮುಖಾಂತರ ಒಂದು ಬಣವನ್ನ ತಮ್ಮ ಕಡೆ ಕರ್ಕೊಳ್ತಕ್ಕಂಥದ್ದು. ಜೊತೆಗೆ JDS ಅಲ್ಲಿ ಯಾರೆಲ್ಲ ಈಗಾಗಲೇ ಅಸಮಾಧಾನಗೊಂಡಿದ್ದಾರೆ ಅವ್ರನ್ನೂ ಕೂಡ ಸೆಳ್ಕೊಂಡು ಒಟ್ಟಾರೆ ಗೆಲ್ತಕ್ಕಂಥ 45ರಿಂದ 50 ಅಭ್ಯರ್ಥಿಗಳನ್ನ ಸೆಳೆದು ಅವರಿಗೆ ಬಿ ಫಾರಂ ಅನ್ನ ಕೊಟ್ಟು ಗೆಲ್ಲಿಸ್ಕೊಂಡ್ ಬರ್ತಕ್ಕಂಥ ಕೆಲಸವನ್ನ ಮಾಡ್ತಕ್ಕಂಥದ್ದು. ಸಿದ್ದರಾಮಯ್ಯ ಇದಕ್ಕೆ ಸಂಪೂರ್ಣವಾಗಿ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡ್ತಾರೆ. ಅಂದ್ರೆ ಏನು ಜನತಾ ಪರಿವಾರ ಉದ್ಭವ ಆದಾಗ ಒಕ್ಕಲಿಗ, ಲಿಂಗಾಯತ, ಅಹಿಂದ ಮೂರು ವರ್ಗವನ್ನು ಒಟ್ಟಿಗೆ ತಗೊಂಡೋಗಿದ್ರು. ಅದೇ ಮಾದರಿಯಲ್ಲಿ ಈಗ ಆರಂಭ ಆಗ್ತಾ ಇರ್ತಕ್ಕಂಥ ಪಕ್ಷದಲ್ಲೂ ಕೂಡ ಮೂರು ಮಾದರಿಯನ್ನ, ಅಹಿಂದ ವರ್ಗ, ಜನತಾ ಪರಿವಾರ, ಸರಿ, ಲಿಂಗಾಯತ ಮತ್ತೆ ಒಕ್ಕಲಿಗ ಸಮುದಾಯ, ಈ ಮೂರು ಸಮುದಾಯಗಳನ್ನು ಒಟ್ಟಿಗೆ ತಗೊಂಡೋಗಿ ಚುನಾವಣೆಯನ್ನ ಗೆಲ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಜನತಾ ಪರಿವಾರವನ್ನ ಕಟ್ಟಿದ್ರೆ ಕಾಂಗ್ರೆಸ್ಗೆ ಹಿನ್ನಡೆಯಾಗುತ್ತಾ? ಬಿಜೆಪಿ ಕಾಂಗ್ರೆಸ್ ಕರ್ನಾಟಕದಲ್ಲಿ ನೆಲಕತ್ತವ. ಎಲ್ಲಕ್ಕಿಂತ ಹೆಚ್ಚಾಗಿ ಜನತಾ ಪರಿವಾರವನ್ನ ದೇವೇಗೌಡರ ಕುಟುಂಬವನ್ನು ಹೊರಗಿಟ್ಟು ಕಟ್ಟಿದ್ರೆ ದೇವೇಗೌಡರ ಕುಟುಂಬದ ವಿರುದ್ಧ ಇರ್ತಕ್ಕಂಥ ಪ್ರತಿಯೊಬ್ಬ ಕೂಡ ಜನತಾ ಪರಿವಾರವನ್ನ ಸೇರ್ತಾರೆ ಅಂತ ಹೇಳಲಾಗ್ತಾ ಇದೆ. JDS ಅನ್ನ ಹೊರತುಪಡಿಸೋದ್ರಿಂದ JDS ಅನ್ನ ದೇವೇಗೌಡರ ಕುಟುಂಬ, JDS ಅಂದ್ರೆ ಬಿಡಿ, JDS ಅಂದ್ರೆ ದೇವೇಗೌಡರ ಕುಟುಂಬ. ಆ ಕುಟುಂಬವನ್ನು ಹೊರಗಿಟ್ಟು ಪಕ್ಷ ಕಟ್ಟೋದ್ರಿಂದ ಸೊ JDS ಸಂಪೂರ್ಣವಾಗಿ ಲೆಕ್ಕಕ್ಕಿಲ್ಲದೆ ಇರ್ತಕ್ಕಂಥ ಪಕ್ಷ ಆಗುತ್ತೆ. ಸೊ ಇಲ್ಲಿ ಜನತಾ ಪರಿವಾರ ಅಂತ ಏನು ಹೊಸದಾಗಿ ಉದ್ಭವ ಆಗಿರುತ್ತೋ ಅದು JDS ಸ್ಥಾನವನ್ನು ತುಂಬುತ್ತೆ ಕರ್ನಾಟಕದಲ್ಲಿ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.